ಇಲ್ಲಿ ಒಂದು ದಂಧೆ ನಡೀತೈತೆ ಅಂತ ಅಂದರೆ, ಇವತ್ತು ಬಜಾಜ್ ಫೈನಾನ್ಸ್ನವರಾಗಲಿ ಬಂದು ಫೋನ್ ಮಾಡ್ತಾರೆ. ಈ ಫೋನ್ ಮಾಡಿಬಿಟ್ಟು ಏನು ಹೇಳ್ತಾರೆ ಅಂದರೆ, ನಿಮಗೆ ಬಜಾಜ್ನಿಂದ ನಿಮಗೆ ಹಣ ಬಂದಿದೆ, ಬರ್ರಿ ಅಂತ ಕರೀತಾರೆ. ಈ ನಮ್ಮ ರೈತರ ಜನಗಳು ಏನು ಮಾಡ್ತಾರೆ, ಅವ್ರಿಗೆ ಏನೂ ಗೊತ್ತಿರಲ್ಲ. ದುಡ್ಡು ಬಂದೈತೆ ಅಂದರೆ ಎಲ್ಲರಿಗೂ ಆಸೆನೇ. ಅವಾಗ ಹೋಗ್ಬಿಟ್ಟು ಬಜಾಜ್ ಫೈನಾನ್ಸ್ಗೆ ಹೋಗ್ತಾರೆ. ಅವರು ನಿಮ್ಮದು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು, ಆಮೇಲೆ ನಿಮ್ಮದು ಪಾಸ್ಬುಕ್ಕು ತಾಂಬರ್ರಿ ಅಂತ ಕರೀತಾರೆ. ಅವಾಗ ಹೋದಾಗ ಏನು ಮಾಡ್ತಾರೆ ಅವರು, ಹೋಗ್ತಾರೆ. ಹೋಗ್ತಿದ್ದಂಗೆ ಹ್ಞೂ ಆಯ್ತಮ್ಮ ಕೊಡ್ತೀವಿ ನಿಮಗೆ, ಎಲ್ಲ ಸೈನ್ ಹಾಕಿಸ್ಕೊಂಡಾರೆ, ಹಿಂದ್ಗಡೆ ಬಾಂಡು ಪೇಪರ್ನಿಗೆ ಸೈನ್ ಹಾಕಿಸ್ಕೊಂಡು ಒಂದು TV ಆಗಲಿ ಕೊಟ್ಟು ಕಳಿಸ್ತಾರೆ. ಕೊಟ್ಟು ಕಳಿಸ್ಬಿಟ್ಟು 26,000 ರೂಪಾಯಿ ಟಿವಿಗೆ 40,000 ರೂಪಾಯಿ ಲೆಕ್ಕಾಚಾರಕ್ಕೆ ಅವ್ರು ತಾಣ್ತಾರೆ ಬಡ್ಡಿ ಒಳಗಾಗಿ ಸೇರಿ. ಆಮೇಲೆ ಒಂದು ಕಂತು ಅನಾವರ್ತಕವಾಗಿ ಮಕ್ಳುಗಳಿಗೂ ಹುಷಾರಿರಲ್ಲ, ತಂದೆ ತಾಯಿಗಳಿಗೂ ಹುಷಾರಿರಲ್ಲ, ಬಂಧು ಬಳಗದ ವರ್ಗದಾಗ ಹುಷಾರಿರಲ್ಲ. ಅನಂತವಾಗಿ ಅವರು 3ನೇ ತಾರೀಕಿಗೆ ಅವ್ರ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ. ಆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಸೀದಾನ 4 ಚೆಕ್ ಹಾಕ್ಬಿಡ್ತಾರೆ. ಯಾರು ಈ ಬಜಾಜ್ ಫೈನಾನ್ಸ್ನಿಂದ ನಾವೇ ಮಾಡಿದ್ದೀವಿ ಅಂದರೆ, ನೋಡಪ್ಪ ನಿಮಗೆ ಬ್ಯಾಂಕ್ನಿಂದ ನಾವು ಸಾಲ ತಗೊಂಡು ಕೊಟ್ಟಿರೋದು, ಆ ಕಾರಣಕ್ಕಾಗಿ ನಾನು ಬಜಾಜ್ ಫೈನಾನ್ಸು ಅಂತ ಹೇಳಿ ಇದು ಮಾಡ್ಕೊಂಡಿರೋದು, ಇವ್ರು ಬಡ್ಡಿ ತಿನ್ನೋದು, ನಾವು ಬಜಾಜ್ ಫೈನಾನ್ಸ್ ಹೆಸ್ರು ಹೇಳೋದು, ಬ್ಯಾಂಕ್ನವರು ಚೆಕ್ ಹಾಕೋದು. ಈ ಥರ ಮಾಡಿಬಿಟ್ಟು ಒಂದು ಚೆಕ್ಕಿಗೆ 480 ರೂಪಾಯಿ, 15 ದಿನಕ್ಕೆ 4 ಚೆಕ್ ಹಾಕ್ತಾರೆ. ಆ ಬಜಾಜ್ ಫೈನಾನ್ಸ್ ದುಡ್ಡು ಕಟ್ಟಬೇಕಾಗಿರೋದು ಎಷ್ಟು? 2,470 ರೂಪಾಯಿ ಕಟ್ಟಬೇಕಾಗಿರುತ್ತೆ. ಆ 2,470 ರೂಪಾಯಿಗೆ 2,500 ರೂಪಾಯಿ ದುಡ್ಡು ಇವ್ರದ್ದೇ ಆಗಿರುತ್ತೆ. ಆ ಹಣವನ್ನು ಹೋಗಿ ಕೇಳಿರಿ, ಬಜಾಜ್ ಫೈನಾನ್ಸ್ನವ್ರಿಗೆ ಕೇಳ್ರಿ, ಅವ್ರೇನು ಹೇಳ್ತಾರೆ, ಏ ನಿಮಗೆ ಬ್ಯಾಂಕ್ನಿಂದ ಚೆಕ್ ಬೋನಸ್ ಆಗಿರೋದು ಅಂತಾರೆ. ಬ್ಯಾಂಕ್ನವ್ರಿಗೆ ಹೋಗಿ ಕೇಳಿದ್ರೆ, ಇಲ್ಲಪ್ಪ ಬಜಾಜಿಗೆ ಕಟ್ಟಾಯತೆ ಅಂತಾರೆ. ಅದನ್ನು ಸ್ಟೇಟ್ಮೆಂಟ್ ತೆಗೆಸ್ ನೋಡಿದ್ರೆ ಅದು ಹಣ ಬಜಾಜ್ಗೂ ಕಟ್ಟಾಗಿರುತ್ತೆ, ಇತ್ತ ಬ್ಯಾಂಕಿಗೂ ಕಟ್ಟಾಗಿರುತ್ತೆ. ಎರಡು ಕಡೆಗೂ ಕಟ್ಟಬೇಕು 5,000 ರೂಪಾಯಿ ದುಡ್ಡು ಅಂದರೆ ರೈತರು ಸಾವು ಮಾಡ್ಕೊಂಡಲ್ಲಿ ಇನ್ನೇನು ಮಾಡ್ಕೊಳ್ತಾರೆ, ವಿಷನೂ ಕುಡಿತಾರೆ, ಆತ್ಮಹತ್ಯೆನೂ ಮಾಡ್ಕೊಂತಾರೆ, ಮ್ಯಾಲಿಂದ ಬಿದ್ದು ಸಾಯ್ತಾರೆ, ಇಲ್ಲಾಂದ್ರೆ ಮನೆಗಳು ತಪ್ಪ ಬಂದು ಗಲಾಟೆನೂ ಮಾಡ್ತಾರೆ. ಹೆಂಗಸು ಮಕ್ಕಳು ಅಂತಲೂ ನೋಡಲ್ಲ ಅವರು. 4 ಜನ 5 ಜನ ಬರ್ತಾರೆ, ಮಾನ ಇಚ್ಛೆ ಮಾತಾಡ್ತಾರೆ. ಈ ಥರ ಮಾಡಿಬಿಟ್ಟು ಇರೋಂಥದ್ದು ಎಲ್ಲದೂ ಇದ್ದಿದ್ದು ಬದ್ದಿದ್ದೆಲ್ಲ ಮಾರ್ಕೊಂಡು ಅವ್ರು ಕಟ್ಟಿರೋನು ನಡೆಯಲ್ಲ. ಇವತ್ತೊಂದು ಹೆಣ್ಮಗ ಕೂಲಿ ಹೋದರೆ 300 ರೂಪಾಯಿ ಕೊಡ್ತಾರೆ. ಆ 300 ರೂಪಾಯಿನೂ ಬಜಾಜ್ ಫೈನಾನ್ಸಿಗೆ ಕಟ್ಟೋಕ್ಕಾಗ್ತಾ ಇಲ್ಲ ಇವತ್ತು. ಆ ಥರ ಮಾಡಿಬಿಟ್ಟು ತುಂಬ ದರೋಡೆ ನಡೀತಾ ಐತೆ. ಇದನ್ನು ದಯವಿಟ್ಟು ಸರ್ಕಾರದವರು ಯಾವುದೇ ಕಾರಣಕ್ಕೂ ಇವನ್ನೆಲ್ಲ ನಿಲ್ಸೋ ಅಂತ ಪ್ರಯತ್ನ ಮಾಡಬೇಕು.
ಇದೇ ಘಟನೆ ಅಂದರೆ ಉಲ್ದರೆ ಕೌಲಲ್ಲಿ ಮೊನ್ನೆ ಒಂದು 15 ದಿವಸ ಮುಂಚೆಯಲ್ಲಿ ಕೋರ್ಟಿಂದ ಆದೇಶ ಬಂದೈತೆ ಅಂತ ಹೇಳ್ಬಿಟ್ಟು ಒಂದು ಬಡ ಜನಾಂಗ, ಈ ಬೋವಿ ಜನಾಂಗರು ಅವ್ರ ಮನೆ ಬಾಗಿಲಿಗೆ ಬಂದು ಕೋರ್ಟ್ ನೋಟಿಸ್ ತಗೊಂಬಂದಿದ್ರು ಅಂತ ಸೀಲಾಕಕ್ಕೆ ಬಂದಿದ್ರು. ಅವರು ಅಳ್ತಾ ಕುಂತ್ಕೊಂಡು ಮತ್ತು ಊರು ಗ್ರಾಮಸ್ಥರೆಲ್ಲ ಸೇರಿ ಅವ್ರ ಕಾನೂನು ಕೇಳಿದ್ದಕ್ಕೆ ಕೋರ್ಟಿಂದ ಬಂದಿದೆ, ಸೀಜ್ ಮಾಡ್ತೀವಿ, ಅವಮ್ಮ ತಗೊಂಡೋಗಿ ಈ ಸತಿ ಕುಡಿಯೋಕ್ಕೆ ಬಾಗಿಲಿಗೆ ಬಂದಾಗ ನಾವೆಲ್ಲ ಹೋಗಿ ಅವ್ರಿಗೆ ಸಮಾಧಾನ ಹೇಳಿ ಅವ್ರನ್ನ ಹಿಂಗೈತೆ ಹಿಂಗಿಲ್ಲ ಅಂತ ಹೇಳಿದ್ಕೆ ಅವರು ಹಂಗೆ ಅವರು ಫೈನಾನ್ಸ್ ಅವರು ಹೊರಗೆ ಹೋದರು. ಅದಕ್ಕೆ ಅಂಥವು ನಮ್ಮ ತಾಲೂಕಲ್ಲಿ ನಡೆಯೋದು ಬೇಡ. ಇಂಥವೇ ನಮ್ಗೆ ಗೊತ್ತಿರೋ ಯಾವನ ಆದರೆ ನಾವು ಫೇಸ್ ಮಾಡ್ತೀವಿ. ರೈತರಿಗೆ ಗೊತ್ತಿದ್ದಂಗೆ ಅವ್ರಿಗೇನು ಗೊತ್ತಿಲ್ಲ, ಒಂದು ಓದಿಲ್ಲ, ಒಂದು ಬರ್ದಿಲ್ಲ, ಎಲ್ಲ ಕೂಲಿಗೆ ಹೋಗ್ತಾರೆ. ಅಂಥವ್ರಿಗೆ ಲೋನ್ ಕೊಟ್ಬಿಡ್ತಾರೆ. ಲೋನ್ ಅವ್ರು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಾಲ ಮಾಡೋದು, ನಾಣ್ಯ ಹಾಕೋದು, ಇಸ ಕುಡಿಯೋದು, ಏನೋ ಮತ್ತೊಂದು ಮಾಡ್ತಾರೆ. ಇಂಥದ್ದು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿ ಆಗಿರ್ಬೋದು, ಇಲ್ಲ ನಮ್ಮ ಸರ್ಕಲ್ ಆಗಿರ್ಬೋದು, ಪೊಲೀಸ್ ಸ್ಟೇಷನವ್ರು ಆಗಿರ್ಬೋದು, ಯಾರಾದ್ರೂ ಇವು ಗಮನಕ್ಕೆ ತಗೊಂಡು ಅಂಥವೇನೋ ಬಂದರೆ ಅಂಥದ್ದು ಆಗ್ದಂಗೆ ಇದನ್ನ ಇಲ್ಲಿಗೆ ನಿಲ್ಲಿಸಿ ಈ ರೈತರಿಗನ್ನ ಒಂದು ಅಭಿಮಾನ ಮಾಡಿಕೊಂಡು ಇವ್ರಿಗೆಲ್ಲ ಒಂದು ಒಳ್ಳೇದಾಗೋ ರೀತಿಲಿ ಮಾಡಿಕೊಡ್ರಿ ಅಂತ ನಾವು.